ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, ಇಂದು ನಡೆದಂತಹ NONHK civil police constable ಅಥವಾ ಸಿವಿಲ್ PC ಪರೀಕ್ಷೆಯ ಸಂಭವನೀಯ ಕೀ ಉತ್ತರಗಳನ್ನು ನಾನು ಇಲ್ಲಿ ತೆಗೆದುಕೊಂಡು ಬಂದಿದ್ದೀನಿ. ಓಕೆ, ಇವತ್ತು ನಡೆದಿತ್ತು 25 ಫೆಬ್ರವರಿ 2024. 1137 ಪೋಸ್ಟ್ಗಳಿಗಾಗಿ ವಿವಿಧ ಜಿಲ್ಲೆಗಳಲ್ಲಿ ಸೆಂಟರ್ಸ್ಗಳು ಕೂಡ ಬಂದಿದ್ದವು. Civil police constable, civil PC. Okay, ಇಂದು ನಡೆದಂತಹ ಪರೀಕ್ಷೆಯಲ್ಲಿ ಪ್ರಮುಖವಾಗಿ 1137 ಪೋಸ್ಟ್ಗಳಿಗೆ ನಡೆದಂಥ ಒಂದು ಪರೀಕ್ಷೆಯಾಗಿತ್ತು. ಸೊ ಹಂಗಂದ್ರೆ ಯಾವ್ಯಾವ ವಿಷಯದಲ್ಲಿ ಎಷ್ಟೆಷ್ಟು ಪ್ರಶ್ನೆಗಳು ಬಂದಿದ್ವು ಅಂತಂದು ಗಮನಿಸಿದಾಗ ನೋಡಿ, IC ಅಥವಾ ಪೊಲಿಟಿ, ರಾಜ್ಯಶಾಸ್ತ್ರ ಅಥವಾ ಸಂವಿಧಾನ ವಿಷಯಕ್ಕೆ ಸಂಬಂಧಪಟ್ಟಂತೆ 21 ಪ್ರಶ್ನೆಗಳು ಬಂದಿದ್ವು. ಸೈನ್ಸ್ ಮತ್ತು ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ 16 ಪ್ರಶ್ನೆಗಳು ಬಂದಿದ್ವು. ಇತಿಹಾಸ, ಹಿಸ್ಟ್ರಿ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ 15 ಪ್ರಶ್ನೆಗಳು, ಮೆಂಟಲ್ ಎಬಿಲಿಟಿ 15, ಜಿಯೋಗ್ರಫಿ 15, ಓಕೆ, ಎಕನಾಮಿಕ್ಸ್ 10 ಪ್ರಶ್ನೆಗಳು, GK ಮತ್ತು ಅದರ್ಸ್ 5 ಪ್ರಶ್ನೆಗಳು, ಕರೆಂಟ್ ಅಫೇರ್ಸ್ 3. ಒಟ್ಟಾರೆಯಾಗಿ 100 ಅಂಕಗಳ ಪರೀಕ್ಷೆ ನಡೆದಿತ್ತು. ಸೊ ಇದರ ಒಂದು ಕೀ ಉತ್ತರಗಳನ್ನು ನಾನಿವಾಗ ಹೇಳ್ತಾ ಹೋಗ್ತೀನಿ, ನೋಡ್ಕೊಳ್ಳಿ. ಇವು ಸಂಭವನೀಯ ಕೀ ಉತ್ತರಗಳಾಗಿರ್ತವೆ. It's not a final. ನೀವು ಇಲಾಖೆಯಿಂದ ಬಿಟ್ಟಾಗ ನೀವು ನೋಡ್ಕೋಬೇಕಾಗುತ್ತೆ ಫೈನಲ್ ಕೀ ಉತ್ತರಗಳನ್ನು. ಈಗ ಜಸ್ಟ್ ನಾ ಏನಂದರೆ ಸಂಭವನೀಯ ಉತ್ತರಗಳು ಅಥವಾ ಬಹುನಿರೀಕ್ಷಿತ ಕೀ ಉತ್ತರಗಳು ಅಂತಂದೇ ಹೇಳ್ಬೋದು. ಓಕೆ, ನೋಡೋಣ. ನನ್ನ ಹತ್ರ ಬಿ ವರ್ಷನ್ ಇದೆ ನೋಡಿ. ಈ ಬಿ ವರ್ಷನ್ಗೆ ಸಂಬಂಧಪಟ್ಟಂತೆ ಈಗ ಉತ್ತರಗಳನ್ನ ಹೇಳ್ತಾ ಹೋಗ್ತೀನಿ ನಾನು. ಓಕೆ, ಬಿ ವರ್ಷನ್ ಯಾರ್ಯಾರ ಹತ್ರ ಇದೆಯಲ್ಲ ಅವ್ರಿಗೆ ಓಕೆ, ಇಲ್ಲ ಅಂತಂದರೆ ಪ್ರಶ್ನೆಗಳನ್ನು ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಓಕೆ, ನೆಗೆಟಿವ್ ಕೂಡ ಇತ್ತು. ಅಷ್ಟು ಸರಳನ ಇರಲಿಲ್ಲ, ಅಷ್ಟು ಕಠಿಣನೂ ಕೂಡ ಇರಲಿಲ್ಲ, ಒಂದು ನಾರ್ಮಲಾಗಿ ಇತ್ತು ಅಂತಂದು ಕೂಡ ಎಲ್ಲ ಅಭ್ಯರ್ಥಿಗಳು ಹೇಳ್ತಾ ಇದ್ದಾರೆ. ಓಕೆ, TKDL ಎಂದರೆ ಅಂತಂದಿದೆ ಮೊದಲ ಪ್ರಶ್ನೆ. ಡಿಜಿಟಲ್ ಗ್ರಂಥಾಲಯ, ಡ್ರೈವಿಂಗ್ ಲೈಸೆನ್ಸ್, ವಿತರಣಾ ಪಟ್ಟಿ ಇವುಗಳಲ್ಲಿ ಯಾವುದೂ ಅಲ್ಲ ಅಂತಂದಿದೆ. ಸರಿಯಾದ ಉತ್ತರ ಡಿಜಿಟಲ್ ಗ್ರಂಥಾಲಯ ನೋಡಿ, ಇದು option A right answer. Yes, next question. ಈ ಕೆಳಗಿನವುಗಳಲ್ಲಿ ಯಾವುದು ಯುನೈಟೆಡ್ ನೇಷನ್ಸ್ ಅಥವಾ ವಿಶ್ವಸಂಸ್ಥೆಯೊಂದಿಗೆ ಕೆಲಸ ಮಾಡುವ ವಿಶ್ವಸಂಸ್ಥೆಯ ವಿಶೇಷ ಸಂಸ್ಥೆಯಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ, ನಾನಿಲ್ಲಿ ಉತ್ತರವನ್ನು ಮಾತ್ರ ಮಾರ್ಕ್ ಮಾಡ್ತಾ ಹೋಗ್ತೀನಿ. ಸುಮ್ಮನೆ ಆಪ್ಷನ್ಸ್ ಹೇಳ್ಕೊಂತ ಕೂತ್ಕೊಂಡ್ರೆ ನಿಮಗೂ ಕೂಡ ಕೇಳೋದಕ್ಕೆ ಇದಾಗುತ್ತೆ. ಓಕೆ, ಸರಿಯಾದ ಉತ್ತರ ವಿಶ್ವ ಆರೋಗ್ಯ ಸಂಸ್ಥೆ, WHO ಅಂತಂದು ಕೂಡ ಹೇಳ್ತೇವೆ ನಾವು, World Health Organisation. Okay, next ಪ್ರಶ್ನೆ. ಕಂಪನಿಗಳ ಕಾಯ್ದೆಯಿಂದ ನಿಯಂತ್ರಿಸಲ್ಪಡುವಂತಹ CSR ಪರಿಕಲ್ಪನೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಸಾಮಾಜಿಕ ಜವಾಬ್ದಾರಿ, ಆಪ್ಷನ್ ಸಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ. BS2, BS3, BS4 ಮತ್ತು BS6 ಇವುಗಳು ಏನು ಅಂತ ಕೇಳಿದ್ದಾರೆ ನೋಡಿ. ಫೋರ್ತ್ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಎ ಹೊರಸೂಸುವಿಕೆಯ ಮಾನದಂಡಗಳು ಅಂತ ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ. ಯಾವ ರಾಜ್ಯವು ತನ್ನ ಗಡಿಗಳನ್ನು ಗರಿಷ್ಠ ಅಥವಾ ಅತಿ ಹೆಚ್ಚು ರಾಜ್ಯಗಳೊಂದಿಗೆ ಹಂಚಿಕೊಂಡಿದೆ ಅಂತಂದಿದೆ. ಇದರಲ್ಲಿ ಒಂದು ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ ಎ ಉತ್ತರ ಪ್ರದೇಶ ರಾಜ್ಯ ನೋಡಿ. ಉತ್ತರ ಪ್ರದೇಶವು ಅತಿ ಹೆಚ್ಚು ರಾಜ್ಯಗಳೊಂದಿಗೆ ತನ್ನ ಒಂದು ಗಡಿಯನ್ನು ಹಂಚಿಕೊಂಡಿದೆ ಅಂತಂದೇ ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ. ತಪ್ಪಾಗಿರೋದನ್ನು ಗುರುತಿಸಿ ಅಂತಂದಿದೆ. ಪಟ್ಟದಕಲ್ಲು ಚಾಲುಕ್ಯ ವಂಶ, ಬೇಲೂರು ಮತ್ತು ಹಳೆಬೀಡು ಹೊಯ್ಸಳ ವಂಶ, ಕಲ್ಲಿನ ರಥ ಹಂಪಿ, ವಿಜಯನಗರ ಸಾಮ್ರಾಜ್ಯ ಇವುಗಳಲ್ಲಿ ಯಾವುದೂ ಅಲ್ಲ ಅಂತಂದಿದೆ. ಇಲ್ಲಿ ನೋಡಿ, ಮುಖ್ಯವಾಗಿ ಗಮನಿಸಿದಾಗ ಈ ಪಟ್ಟದಕಲ್ಲು ಕೂಡ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಂಥ ಒಂದು ಐತಿಹಾಸಿಕ ಸ್ಥಳ ಆಗಿದೆ. ಬೇಲೂರು, ಹಳೆಬೀಡು ಹೊಯ್ಸಳರಿಗೆ ಸಂಬಂಧಪಟ್ಟಂಥವಾಗಿವೆ. ಇನ್ನು ಕಲ್ಲಿನ ರಥ ಅಂದರೆ ಹಂಪಿಯಲ್ಲಿ ಕಂಡುಬರ್ತಕ್ಕಂಥ ಪ್ರಸಿದ್ಧ ಕಲ್ಲಿನ ರಥ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಸೊ ಇವುಗಳಲ್ಲಿ ಯಾವುದೂ ಅಲ್ಲ ಅಂತಂದೇನಿದೆ ಅಲ್ಲ, ಅದು ರೈಟ್ ಆನ್ಸರ್ ಆಗುತ್ತೆ ಅಂತಂದು ಹೇಳ್ಬೋದು. ಆರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಡಿ. ಎಸ್, ಮುಂದಿನ ಪ್ರಶ್ನೆ, ಈ ಕೆಳಗಿನ ಸಂಸ್ಥೆ ಮತ್ತು ಧ್ಯೇಯ ವಾಕ್ಯಗಳಲ್ಲಿ ಯಾವುದು ಸರಿಯಾಗಿ ಹೊಂದಾಣಿಕೆಯಾಗಿಲ್ಲ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ನೋಡಿ. ರಾಷ್ಟ್ರೀಯ ಸಾಮಾಜಿಕ ಸೇವೆ NSS ಅಂತ ಹೇಳ್ತೀವಿ ನಾವು. ಸೊ ಅದ್ರದ್ದು ಏನಂತ ನಾನಲ್ಲ ಆದರೆ ನೀವು ಅಂತಂದಿದ್ದೆ, ಇದು ತಪ್ಪಾದಂತಹ ಒಂದು ಘೋಷವಾಕ್ಯ ಆಗಿದೆ ಅಂತಂದು ಹೇಳ್ಬೋದು. NSS ಇದು ರಾಷ್ಟ್ರೀಯ ಸಾಮಾಜಿಕ ಸೇವೆ ಅಂತಂದಾಗ ಇದು ನ್ಯಾಷನಲ್ ಸೋಷಿಯಲ್ ಸರ್ವಿಸ್ ಅಂತ ಬರುತ್ತೆ. NSS ಅಂತಂದು ಕಾಲೇಜು ಮಟ್ಟದಲ್ಲಿ ವಿದ್ಯಾರ್ಥಿಗಳಿಗೆ ಆಯೋಜಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಅಂತಂದು ಹೇಳ್ಬೋದು. ಎಸ್, ಇದು ತಪ್ಪಾದಂಥ ಹೇಳಿಕೆಯಾಗಿದೆ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಉಳ್ದಂಗೆ ಎಲ್ಲ ಕರೆಕ್ಟ್ ಇವೆ. ವೃತ್ತಾಕಾರದ ರಂಧ್ರವಿರುವಂತಹ ಲೋಹದ ಹಾಳೆಯನ್ನು ಬಿಸಿ ಮಾಡಲಾಗುತ್ತದೆ, ಆಗ ಆ ರಂಧ್ರವು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ಚಿಕ್ಕದಾಗುತ್ತದೆ. ಮುಂದಿನ ಪ್ರಶ್ನೆ, ಹಿತ್ತಾಳೆ ಯಾವುದರ ಒಂದು ಮಿಶ್ರ ಲೋಹವಾಗಿದೆ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಸಿ, ತಾಮ್ರ ಮತ್ತು ಸತುವಿನ ಒಂದು ಮಿಶ್ರ ಲೋಹ ಆಗಿದೆ ಅಂತ ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ, ವೈರಸ್ ಎನ್ನುವುದು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ನ್ಯೂಕ್ಲಿಕ್ ಆಮ್ಲ ಮತ್ತು ಪ್ರೋಟೀನ್. ಎಸ್, ಮುಂದಿನ ಪ್ರಶ್ನೆ, ಕೆಳಗಿನ ಯಾವ ವಿದ್ಯುತ್ಕಾಂತೀಯವು ತರಂಗವು ಉದ್ದವಾದಂಥ ತರಂಗಾಂತರವನ್ನು ಹೊಂದಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ, ಅತಿಗೆಂಪು ಕಿರಣಗಳು. ಮುಂದಿನ ಪ್ರಶ್ನೆ, ಟಾರ್ ಎಂದರೇನು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಸಿ, ಡಾರ್ಕ್ನೆಟ್ ಅನ್ನು ಪ್ರವೇಶಿಸಲು ವೆಬ್ ಬ್ರೌಸರ್ ಆಗಿದೆ ಅಂತಂದು ಹೇಳ್ಬೋದು. ಎಸ್, 13ನೇ ಪ್ರಶ್ನೆ, MS ವಿಂಡೋಸ್ನಲ್ಲಿ ಫೈಲ್ ಫೋಲ್ಡರ್ಸನ್ನು ಮರು ಹೆಸರಿಸಲು ಬಳಸುವ ಫಂಕ್ಷನ್ಸ್ ಕೀ ಯಾವುದು ಅಂತಂದು ಕೇಳಿದರೆ ಆಪ್ಷನ್ ಬಿ F2 ನೋಡಿ. ಎಸ್, ಮುಂದಿನ ಪ್ರಶ್ನೆಯನ್ನು ನೋಡೋಣ. ಬೇಕಿಂಗ್ ಸೋಡಾ ಎಂದರೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ಸೋಡಿಯಂ ಬೈಕಾರ್ಬೋನೇಟ್. ತಲೆಸೀಮಿಯಾ ಎಂಬಂಥ ಆನುವಂಶಿಕ ಕಾಯಿಲೆ ಯಾವುದರ ಒಂದು ಪರಿಣಾಮವಾಗಿ ಬೀರುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ, ರಕ್ತ. ಎಸ್, 16ನೇ ಪ್ರಶ್ನೆ ನೋಡೋಣ. ಇಂದು ನಡೆದಂತಹ non HK PC question paper ಆಗಿರುತ್ತೆ ಇದು. ಓಕೆ, ಈ ಒಂದು ವಿಡಿಯೋದಲ್ಲಿ 50 ಪ್ರಶ್ನೆಗಳನ್ನು ಮಾಡ್ತೀನಿ. ಮತ್ತು ನಂತರದಲ್ಲಿ ಇನ್ನೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಅದರಲ್ಲಿ 50 ಪ್ರಶ್ನೆಗಳನ್ನು ಮಾಡ್ತೀನಿ. ಒಟ್ಟಾರೆಯಾಗಿ ಅಂತಂದರೆ ನಿಮಗೂ ಕೂಡ ಲಾಂಗ್ ಟೈಮ್ ಆಗುತ್ತೆ, ವಿಡಿಯೋ ಲೆಂತಿ ಆದರೆ ನೋಡೋಕೆ ಇಂಟ್ರೆಸ್ಟ್ ಬರೋದಿಲ್ಲ. ಸೊ ಆ ಒಂದು ಕಾರಣಕ್ಕಾಗಿ ಇಲ್ಲಿ 50 ಕ್ವಶನ್ಸ್ ಇರ್ತವೆ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ 50 ಕ್ವಶನ್ಸ್ ಮಾಡ್ತೀನಿ. ಎಸ್, 16ನೇ ಪ್ರಶ್ನೆಗೆ ಸರಿಯಾದ ಉತ್ತರ ನೋಡೋಣ. ಚಂದ್ರಯಾನ 3ಕ್ಕೆ ಸಂಬಂಧಿಸಿದಂತೆ ಲ್ಯಾಂಡರ್ ಮತ್ತು ರೋವರ್ಗಳ ಹೆಸರುಗಳು ಏನಂತಂದರೆ ವಿಕ್ರಮ್ ಮತ್ತು Pragyan, option A. Sir CV Raman ಅವರು ನೊಬೆಲ್ ಪ್ರಶಸ್ತಿಯನ್ನು ಯಾವುದಕ್ಕೆ ಪಡೆದರು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ಬೆಳಕಿನ ಹರಡುವಿಕೆಯ ಮೇಲಿನ ಒಂದು ಕೆಲಸಕ್ಕಾಗಿ ಇವ್ರೇನು ಮಾಡ್ತಾರೆ, CV Raman ಅವರು ನೊಬೆಲ್ ಪ್ರಶಸ್ತಿಯನ್ನು ಪಡ್ಕೊತಾರೆ. ಎಸ್, ಮುಂದಿನ ಪ್ರಶ್ನೆ, ಬೆಳಕು ಹೊರಸೂಸುವ ಡಯೋಡ್ LED ಯಾವುದನ್ನು ಪರಿವರ್ತಿಸುತ್ತದೆ ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ, ವಿದ್ಯುತ್ ಶಕ್ತಿಯನ್ನು ಬೆಳಕಿನ ಶಕ್ತಿಯಾಗಿ ಪರಿವರ್ತಿಸುತ್ತದೆ.
ಮಾರ್ಸ್ ಅಥವಾ ಮಂಗಳ ಗ್ರಹದ ಮೇಲೆ ನಾಸಾ ನಿರ್ವಹಿಸುತ್ತಿರುವಂತಹ ಸ್ವಾಯತ್ತ ಹೆಲಿಕಾಪ್ಟರ್ನ ಹೆಸರೇನು ಅಂತಂದಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಇಂಜೆನ್ಯುಟಿ. ಕೆಳಗಿನವುಗಳಲ್ಲಿ ಯಾವ ರಾಜ್ಯ ವಿಧಾನ ಪರಿಷತ್ತು ಹೊಂದಿಲ್ಲ ಅಂತಂದಿದೆ. ಇದರ ಒಂದು ಸರಿಯಾದ ಉತ್ತರ ಗಮನಿಸಿದಾಗ ಆಪ್ಷನ್ ಡಿ. ಎಸ್, ಮುಂದಿನ ಪ್ರಶ್ನೆ ನೋಡೋಣ. ಕರ್ನಾಟಕದಲ್ಲಿ ಕೂಡ ವಿಧಾನಸಭೆ, ವಿಧಾನ ಪರಿಷತ್ ಇದೆ. ಉತ್ತರ ಪ್ರದೇಶ, ಮಹಾರಾಷ್ಟ್ರ, ಬಿಹಾರ, ಮತ್ತೇನೆಂದರೆ ತೆಲಂಗಾಣ, ಆಂಧ್ರ ಪ್ರದೇಶ, ಇವಿಷ್ಟು ರಾಜ್ಯಗಳು ಜೊತೆಗೆ ಜಮ್ಮು ಕಾಶ್ಮೀರ ಕೂಡ ಇತ್ತು. ಬಟ್ ಇವಾಗ ಅದು ಯೂನಿಯನ್ ಟೆರಿಟರಿ ಅಥವಾ ಕೇಂದ್ರಾಡಳಿತ ಪ್ರದೇಶ ಆಗಿದ್ರೆ ತೆಗೆದು ಹಾಕಿದ್ದಾರೆ. ಒಟ್ಟಾರೆಯಾಗಿ 6 ರಾಜ್ಯಗಳಲ್ಲಿತ್ತು, ಬಟ್ ಮಧ್ಯಪ್ರದೇಶದಲ್ಲಿ ಇದು ಕಂಡುಬರೋದಿಲ್ಲ ಅಂತ ಹೇಳ್ತಾರೆ. ಎಸ್, ಮುಂದಿನ ಪ್ರಶ್ನೆ, ಮಂತ್ರಿಮಂಡಲದ ಸದಸ್ಯರು ಸಾಮೂಹಿಕವಾಗಿ ಯಾವುದಕ್ಕೆ ಜವಾಬ್ದಾರರಾಗಿರುತ್ತಾರೆ ಅಂತಂದಿದೆ. ಸರಿಯಾದ ಉತ್ತರ ಬಂದ್ಬಿಟ್ಟು option B, house of people. ಸಂವಿಧಾನ ಸಭೆಯ ಅಧ್ಯಕ್ಷರು ಯಾರಾಗಿದ್ದರು ಅಂತಂದಿದೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಭೂಮಿಗೆ ಹೋಲಿಸಿದರೆ ಚಂದ್ರನ ಮೇಲಿನ ಭೌತಿಕ ವಸ್ತುವಿನ ದ್ರವ್ಯರಾಶಿ ಅಂತ ಕೇಳಿದಾಗ ಆಪ್ಷನ್ ಬಿ ನೋಡಿ, ವಸ್ತುವಿನ ದ್ರವ್ಯರಾಶಿ ಎಂ, ಇದು ಏನಾಗ್ತೈತೆ ಅಂತಂದರೆ ಹಾಗೆಯೇ ಇರುತ್ತದೆ. Option B right answer. Yes, ಮುಂದಿನ ಪ್ರಶ್ನೆ, ಸುಪ್ರೀಂ ಕೋರ್ಟನ್ನು ನಿಯಂತ್ರಿಸುವಂಥ ಅಧ್ಯಕ್ಷರ ಅಧಿಕಾರವು ಯಾವ ವಿಧಿಯ ಅಡಿಯಲ್ಲಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ 143ನೇ ಆರ್ಟಿಕಲ್. ಭಾರತದಲ್ಲಿ ರಾಜ್ಯದ ಗಡಿಗಳನ್ನು ಬದಲಾಯಿಸುವ ಅಧಿಕಾರ ಯಾರ ಹತ್ತಿರ ಇದೆ? 25ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಸಂಸತ್ತು. ಎಸ್, ಮುಂದಿನ ಪ್ರಶ್ನೆ, ಭಾರತೀಯ ಸ್ವಾತಂತ್ರ್ಯ ಕಾಯಿದೆಯು ಬ್ರಿಟಿಷ್ ದೊರೆಗಳಿಂದ ರಾಜಸಮ್ಮತಿಯನ್ನು ಯಾವಾಗ ಪಡೆಯಿತು ಅಂತಂದಿದೆ. ಆಪ್ಷನ್ ಎ ಜುಲೈ 1947. ರಾಜನಿರ್ದೇಶಕ ತತ್ವಗಳು, ರಾಜನೀತಿಯ ನಿರ್ದೇಶನ ತತ್ವಗಳನ್ನು ಈ ಕೆಳಗಿನ ಯಾವ ಲೇಖನದಲ್ಲಿ ಕಾಣಬಹುದಾಗಿದೆ? ಸರಿಯಾದ ಉತ್ತರ 36, ವಿಧಿ 36ರಿಂದ 51, ಆಪ್ಷನ್ ಸಿ ರೈಟ್ ಆನ್ಸರ್. ಮತದಾನ ಹಕ್ಕು ಚಲಾಯಿಸುವ ವಯಸ್ಸನ್ನು 21 ವರ್ಷದಿಂದ 18ಕ್ಕೆ ಯಾವ ತಿದ್ದುಪಡಿಯಿಂದ ಇಳಿಸಲಾಯಿತು ಅಂತ ಕೇಳಿದರೆ ತಿದ್ದುಪಡಿ 61, ಆಪ್ಷನ್ ಸಿ 1989ರಲ್ಲಿ ಮಾಡ್ತಾರೆ. 28ನೇ ಪ್ರಶ್ನೆಗೆ option C right answer. Yes, ಮುಂದಿನ ಪ್ರಶ್ನೆ, ಸಂವಿಧಾನ ಸಭೆಯಲ್ಲಿ ವಸ್ತುನಿಷ್ಠ ನಿರ್ಣಯವನ್ನು ಯಾರು ಮಂಡಿಸಿದರು? ಸರಿಯಾದ ಉತ್ತರ ಜವಾಹರ್ಲಾಲ್ ನೆಹರು. ಧ್ಯೇಯಗಳ ನಿರ್ಣಯ ಅಂತ ಕೂಡ ಕರೀತಾರೆ ಇದನ್ನು. ಎಸ್, ಮುಂದಿನ ಪ್ರಶ್ನೆ, ಸಂವಿಧಾನದ 371A ನ ವಿಧಿಯು ಯಾವ ರಾಜ್ಯಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ಟಿದೆ ಅಂತ ಕೇಳಿದರೆ ಸರಿಯಾದ ಉತ್ತರ ನಮ್ಮದೇ ರೀ, 371J. S, 371A Karnataka ರಾಜ್ಯ ಇದು.
30ನೇ ಪ್ರಶ್ನೆಗೆ option B, sorry 1 second, ನಮ್ಮದು ಜೆ ಆಗುತ್ತೆ, ಅವ್ರು ಎ ಕೇಳಿದ್ದಾರೆ, ನಾನು ಜೆ ಅಂದ್ಕೊಂಡು ಹಾಕಿದೆ ಕರ್ನಾಟಕ ಅಂತ. ಎಸ್, 30ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ನಾಗಾಲ್ಯಾಂಡ್ ರಾಜ್ಯ ನೋಡಿ. ಎಸ್, ಜೆ 371 ಎ ಕೇಳಿದ್ದಾರೆ, ಜೆ ಅಂದರೆ ನಮ್ಮದು ಬರ್ತಿತ್ತು. 371 ಜೆ ಅಂತಂದಾಗ ನಮ್ಮ ಕರ್ನಾಟಕ ಬರುತ್ತೆ, ಕಲ್ಯಾಣ ಕರ್ನಾಟಕಕ್ಕೆ ಸಂಬಂಧಪಟ್ಟಂಗೆ. ಇದು ಎ ಕೇಳಿದ್ದಾರೆ, ಸಾರಿ ಸ್ವಲ್ಪ ನಂಗೆ ಮಿಸ್ಟೇಕ್ ಆಯ್ತು, ಅದು ನಾಗಾಲ್ಯಾಂಡ್ ನೋಡಿದ್ದು. ಎಸ್, ಮುಂದಿನ ಪ್ರಶ್ನೆ, ಗೌಪ್ಯತೆಯ ಹಕ್ಕು ಯಾವ ಲೇಖನದಲ್ಲಿದೆ? ಸರಿಯಾದ ಉತ್ತರ ಆಪ್ಷನ್ ಸಿ ಲೇಖನ 21. ಸರ್ವೋಚ್ಚ ನ್ಯಾಯಾಲಯದ ಮೂಲ ಅಧಿಕಾರವು ಯಾವ ವ್ಯಾಪ್ತಿಯಲ್ಲಿ ಒಳಗೊಂಡಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ 131, ಆರ್ಟಿಕಲ್ ನಂಬರ್ 131. ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಈ ಕೆಳಗಿನವುಗಳಲ್ಲಿ ಯಾರು ಫ್ರೀ ಇಂಡಿಯನ್ ಲೀಜನ್ ಎಂಬಂತಹ ಸೈನ್ಯವನ್ನು ಬೆಳೆಸಿದರು ಅಂತಂದು ಕೇಳಿದರೆ ಆಪ್ಷನ್ ಸಿ ಸುಭಾಷ್ ಚಂದ್ರ ಬೋಸ್. ಮುಂದಿನ ಪ್ರಶ್ನೆ, ಸಂವಿಧಾನದ ಯಾವ ಪರಿಚ್ಛೇದವನ್ನು ಗ್ರಾಮ ಸಭೆಗೆ ಒದಗಿಸಲಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಬಿ 243B. ಎಸ್, ಮುಂದಿನ ಪ್ರಶ್ನೆ, ಸರ್ದಾರ್ ಪಟೇಲ್ರವರ ಅಧ್ಯಕ್ಷತೆಯಲ್ಲಿ 1931ರಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಕರಾಚಿ ಅಧಿವೇಶನಕ್ಕಾಗಿ ಮೂಲಭೂತ ಹಕ್ಕುಗಳು ಮತ್ತು ಆರ್ಥಿಕ ಕಾರ್ಯಕ್ರಮದ ಕುರಿತು ನಿರ್ಣಯವನ್ನು ಯಾರು ರಚಿಸಿದರು ಅಂತಂದು ಕೇಳಿದರೆ ಆಪ್ಷನ್ ಬಿ ಪಂಡಿತ್ ಜವಾಹರ್ಲಾಲ್ ನೆಹರೂರವರು. 36ನೇ ಪ್ರಶ್ನೆ, ಈ ಕೆಳಗಿನ ಚಳವಳಿಗಳಲ್ಲಿ ಯಾವುದರ ಕಾರಣ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ವಿಭಜನೆಯಾಗಿ ಮಧ್ಯಗಾಮಿ ಅಥವಾ ಮಿತಗಾಮಿ ಮತ್ತು ಉಗ್ರಗಾಮಿಗಳ ಹೊರಹೊಮ್ಮುವಿಕೆಗೆ ಕಾರಣವಾಯಿತು ಅಂತ ಕೇಳಿದರೆ ಆಪ್ಷನ್ ಎ ಸ್ವದೇಶಿ ಚಳವಳಿ. ಮುಂದಿನ ಪ್ರಶ್ನೆ, ರೌಲತ್ ಕಾಯ್ದೆ ಜಾರಿಯಾದಾಗ ಭಾರತದ ವೈಸ್ರಾಯ್ ಯಾರಾಗಿದ್ದರು ಅಂತ ಪ್ರಶ್ನೆಯಾಗಿದೆ. Option C Lord Chelmsford. ಕೆಳಗಿನವುಗಳಲ್ಲಿ ಯಾರು ಕೆಂಪುಕೋಟೆ ವಿಚಾರಣೆಯ ಸಂದರ್ಭದಲ್ಲಿ ಭಾರತೀಯ ರಾಷ್ಟ್ರೀಯ ಸೇನೆಯ ಕೈದಿಗಳನ್ನು ರಕ್ಷಿಸಿದರು ಅಂತ ಪ್ರಶ್ನೆಯಾಗಿದೆ. ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಬಿ 38 ಕ್ವಶನ್ಗೆ ಆಪ್ಷನ್ ಬಿ ಕೈಲಾಸನಾಥ ಕಟ್ಜು. ಈ ಕೆಳಗಿನ ಯಾವ ಸಂಸ್ಥೆಗಳನ್ನು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ರಚನೆ ಮಾಡಿದರು ಅಂತ ಅಥವಾ ಸ್ಥಾಪಿಸಿದರು ಅಂತ ಪ್ರಶ್ನೆಯಾಗಿದೆ. ಎಲ್ಲ ಹೌದ್ರಿ ಇವು ನೋಡಿ, ಬಹಿಷ್ಕೃತ ಹಿತಕಾರಿಣಿ ಸಭಾನೂ ಹೌದು, ಸ್ವತಂತ್ರ ಕಾರ್ಮಿಕ ಪಕ್ಷನೂ ಹೌದು, ಪರಿಶಿಷ್ಟ ಜಾತಿಗಳ ಒಕ್ಕೂಟ ಕೂಡ ಹೌದು, ಎಲ್ಲವೂ ಕೂಡ ಇವುಗಳಲ್ಲಿ ಎಲ್ಲವೂ option D all of these. Yes, 40ನೇ ಪ್ರಶ್ನೆ ನೋಡೋಣ. ಭಾರತೀಯ ಸ್ವಾತಂತ್ರ್ಯ ಹೋರಾಟದ ಉಲ್ಲೇಖದಲ್ಲಿ ಉಷಾ ಮೆಹ್ತಾ ಯಾವುದಕ್ಕೆ ಪಾತ್ರರಾಗಿದ್ದಾರೆ ಅಂತ ಪ್ರಶ್ನೆಯಾಗಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಎ ಆಗುತ್ತೆ ನೋಡಿ. ಕ್ವಿಟ್ ಇಂಡಿಯಾ ಚಳವಳಿಯ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ನ ರಹಸ್ಯ ರೇಡಿಯೋವನ್ನು ಇವರು ನಡೆಸ್ತಾ ಇದ್ರು.
ಕೆಳಗಿನವುಗಳಲ್ಲಿ ಯಾರನ್ನ ಕರ್ನಾಟಕದ ಖಾದಿ ಭಗೀರಥ ಅಂತ ಕರೀತಾರ? ಪ್ರಶ್ನೆ. 41th ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಡಿ, ಗಂಗಾಧರರಾವ್ ಬಾಲಕೃಷ್ಣ ದೇಶಪಾಂಡೆ. ಮುಂದಿನ ಪ್ರಶ್ನೆ, ಪ್ರಸಿದ್ಧ ಸ್ವಾತಂತ್ರ್ಯ ಹೋರಾಟಗಾರ್ತಿ ಬಳ್ಳಾರಿ ಸಿದ್ದಮ್ಮ ಯಾವ ತಾಲೂಕಿನಲ್ಲಿ ಜನಿಸಿದರು? ಸರಿಯಾದ ಉತ್ತರ ಬಂದು ಶಿಗ್ಗಾಂವ್, ಹಾವೇರಿ ಜಿಲ್ಲೆ ಶಿಗ್ಗಾಂವ ತಾಲೂಕು. ತಾಲೂಕು ಕೇಳಿದರೆ, ಜಿಲ್ಲೆ ಕೇಳಿದರೆ ಹಾವೇರಿ ಬರ್ತಾ ಇತ್ತು, ಬಟ್ ಅಲ್ಲಿ ತಾಲೂಕು ಕೇಳಿದಂಥ ಒಂದು ಕಾರಣದಿಂದ ಶಿಗ್ಗಾಂವ್ ಬರುತ್ತೆ ನೋಡಿ. ಓಕೆ, ನೆನ್ಪಿಟ್ಕೋಬೇಕು, ಇಂಪಾರ್ಟೆಂಟ್ ಇದೆ ಮತ್ತು ಬೇರೆ ಬೇರೆ ಎಕ್ಸಾಮ್ನಲ್ಲಿ ಪ್ರಶ್ನೆ ಆಗ್ತಾ ಇರುತ್ತೆ. ಅಕ್ಟೋಬರ್ 1824ರಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮಳ ಪಡೆಗಳು ಯಾವ ಬ್ರಿಟಿಷ್ ಕಲೆಕ್ಟರನ್ನು ಕೊಂದರು? ಆಪ್ಷನ್ ಎ ಇದಕ್ಕೆ ಥ್ಯಾಕರೆ, ಸೆಂಟ್ ಜಾನ್ ಥ್ಯಾಕರೆ. ಈ ಕೆಳಗಿನವುಗಳಲ್ಲಿ 1878ರ ದೇಶೀಯ ಪತ್ರಿಕಾ ಕಾಯ್ದೆ ರದ್ದುಗೊಳಿಸಿದವರು ಯಾರು? Option C Ripon. ಮುಂದಿನ ಪ್ರಶ್ನೆ, ಆಲ್ ಇಂಡಿಯಾ ಫಾರ್ವರ್ಡ್ ಬ್ಲಾಕನ್ನು ಸ್ಥಾಪಿಸಿದವರು? ಸರಿಯಾದ ಉತ್ತರ ಬಂದು ಆಪ್ಷನ್ ಎ ಸುಭಾಷ್ ಚಂದ್ರ ಬೋಸ್. ಎಸ್, ಇಲ್ಲೊಂದು ಮೆಂಟಲ್ ಅಬಿಲಿಟಿ ಪ್ರಶ್ನೆ ಇದೆ. ನನಗೆ ಗೊತ್ತಿರುವ ಹೇಳ್ತೇನೆ ನಾನು, ಜೊತೆಗೆ ಉತ್ತರವನ್ನು ಕೂಡ ಹೇಳಲಿಕ್ಕೆ ಪ್ರಯತ್ನ ಮಾಡ್ತೀನಿ, ಬಟ್ ಅವುಗಳನ್ನು ಸಾಲ್ವ್ ಮಾಡೋಕ್ಕಾಗೋದಿಲ್ಲ. ಮೆಂಟಲ್ ಅಬಿಲಿಟಿಗಾಗಿ ಸಾಕಷ್ಟು ಕ್ಲಾಸಸ್ಗಳು ಬರ್ತಾ ಇರ್ತವೆ, ಅವನ್ನ ನೋಡಿ ನೋಟ್ ಮಾಡ್ಕೊಳ್ಳಿ. ನಾನು ಜಸ್ಟ್ ಒಂದಿಷ್ಟು ಯಾವ ಗೊತ್ತಾಗ್ತಾವಲ್ಲ ಅವನ್ನ ಮಾತ್ರ ಹೇಳ್ತೀನಿ. ಓಕೆ, ಇದೊಂದು ನಂಬರ್ಸ್ ಬಗ್ಗೆ ಇದೆ. 46th question, ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ ಅಂತಂದು ಹೇಳ್ಬೋದು. ಎಸ್, ಮುಂದಿನ ಪ್ರಶ್ನೆ, ಈಚಲು ಮರದ ಚಳವಳಿಯ ಟೊಡ್ಡಿ ಟ್ರೀ ಮೂಮೆಂಟ್ ಕೇಂದ್ರ ಬಿಂದು ಯಾವುದಾಗಿತ್ತು ಅಂತಂದಿದೆ. ಇದರ ಸರಿಯಾದ ಉತ್ತರ ತುರುವನೂರು, ಚಿತ್ರದುರ್ಗ ಜಿಲ್ಲೆ. Option C right answer. 48th question, ಇದು ಕೂಡ ವಾರದ ಬಗ್ಗೆ ಇರ್ತಕ್ಕಂಥ ಒಂದು ಮೆಂಟಲ್ ಅಬಿಲಿಟಿ ಪ್ರಶ್ನೆ ಆಗಿದೆ. ಇದರ ಸರಿಯಾದ ಉತ್ತರ ಆಪ್ಷನ್ ಬಿ ಶನಿವಾರ ನೋಡಿದ್ದು. ಎಸ್, ಮುಂದಿನ ಪ್ರಶ್ನೆ, ಇದು ಕೂಡ ಮೆಂಟಲ್ ಅಬಿಲಿಟಿ ಪ್ರಶ್ನೆ ಆಗಿದೆ. 49ನೇ ಪ್ರಶ್ನೆ, ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿರುತ್ತೆ, 700 ಸೇಬುಗಳು ರೈಟ್ ಆನ್ಸರ್ ಆಗುತ್ತೆ. Then 50ನೇ ಪ್ರಶ್ನೆ, ಯಾವ ಪದವು ಇತರೆ ಪದಗಳೊಂದಿಗೆ ಸೇರುವುದಿಲ್ಲ ಅಂತಂದಿದೆ. ಇದು ಕೂಡ ಮ್ಯಾಥ್ಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆ ಇದೆ. ಆಪ್ಷನ್ ಬಿ ನೋಡಿ. ಓಕೆ, ಈ ವಿಡಿಯೋದಲ್ಲಿ 50 ಪ್ರಶ್ನೆಗಳು ಸಾಕು. ಇನ್ನು ನೆಕ್ಸ್ಟ್ ವಿಡಿಯೋ ಈಗ ಒಂದು 10 ನಿಮಿಷದಲ್ಲಿ ಅದು ಕೂಡ ರೆಡಿಯಾಗಿ ಆಗ್ತಾ ಇದೆ, ಅದನ್ನು ಕೂಡ ಹಾಕ್ತೇನೆ ಅಂತಂದು ಹೇಳ್ತಾ, ಓಕೆ, ಇಷ್ಟಕ್ಕೆ ಈ ಒಂದು ಕ್ಲಾಸನ್ನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ನಿಮ್ಮ ಸ್ಕೋರ್ಸ್ಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಎಷ್ಟು ಬಂದವು ಅಂತಂದು. Okay, thank you so much.